ಎಲ್ಲರೂ ಊಟ ಆಯ್ತಾ ಇವತ್ತು ಮಕರ ಸಂಕ್ರಾಂತಿ ಅದೇ ರೀತಿ ಗಂಗಾ ಜಾತ್ರೆಯ ಹೆಬ್ಬ್ರಿ ಶುಭಾಶಯಗಳನ್ನ ಕೊಡ್ತಾ ಈ ಗಂಗಾ ಜಾತ್ರೆಯ ಒಂದು ಆಕೇಶ ಕಾರ್ಯಕ್ರಮಕ್ಕೆ ಈ ಭಾಗದ ನಾಯಕರು ಮುಖಂಡರು ಇನ್ನೂ ಹೇಳ್ಬೇಕಂದ್ರೆ ಜಾಸ್ತಿ ಇದೆ ಆದ ರಾಕಲ್ ಚಂದ್ರನ್ ಅವರು ಆಗಮಿಸಿದ್ದಾರೆ ಅವ್ರಿಗೆ ನಮ್ಮೂರನ್ನ ಸ್ವಾಗತ ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದ ನರೇಂದ್ರ ರೆಡ್ಡಿ ಅವರು ಮತ್ತು ನಗವಾರ ಸುಭಾಷ್ ಅವರು ಮತ್ತು ಬಲ್ಲವಿ ನರೇಂದ್ರ ಅವರು ಮೆಂಬರ್ ಅಮರನ್ ಅವರು ಅದೇ ಅದೇ ರೀತಿ ನಮ್ಮ ಗಡ್ಡರ್ ಪಂಚಾಯತಿ ಅಧ್ಯಕ್ಷ ರಾಜು ಅವರು ಮತ್ತು ಇಲ್ಲಿ ನಮ್ಮ ಮುರಳಿಯವರು ಅದೇ ರೀತಿ ಯುವ ನಾಯಕರಾದಂತ ಅವರು ಅದೇ ರೀತಿ ಎಸ್ ಎಂ ಟು ಮಂಡಿ ಮಾಲೀಕರು ಮತ್ತು ಎಂ ಎಲ್ ಎಸ್ ಮಂಡಿ ಮಾಲೀಕರು ಅದೇ ರೀತಿ ಜಿ ಆರ್ ಮಂಡಿ ಮಾಲೀಕರು ರವೀಂದ್ರ ಅವರು ಅದೇ ರೀತಿ ಎಲ್ಲ ನಮ್ಮ ಸೀನವರು ಮತ್ತು ನಮ್ಮ ಚಂದ್ರನ್ ಅವರು ಹರ್ಯ ಡಾಬಾ ಹರ್ಯನವರು ಮತ್ತು ಎಲ್ಲ ನಾಯಕರು ಮುಖಂಡರು ಎಲ್ಲ ಗಣ್ಯರು ಎಲ್ಲರಿಗೂ ನಮಸ್ಕರಿಸ್ತಾ ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಬಂದಿಲ್ಲ ಅವರು ಬೇರೆ ಕೆಲಸದಿಂದ ಬಂದಿಲ್ಲ ಅದಕ್ಕೋಸ್ಕರ ಅವರು ಬರಬೇಕಾಗಿತ್ತು ಅದೇ ರೀತಿ ಮುಖ್ಯವಾಗಿ ನನಗೆ ಮುಖ್ಯವಾಗಿ ನನ್ನ ರೈತ ಬಾಂಧವರು ನಮಗೆ ಫಸ್ಟು ರೈತರು ರೈತರಿದ್ದಾನೆ ನಮ್ಗನ್ನ ನಮ್ಮ ರೈತ ಬಾಂಧವರು ಮತ್ತು ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲ ನನ್ನ ಸಾರ್ವ ಸಾರ್ವಜನಿಕರು ಮತ್ತು ಮಾಧ್ಯಮಿತವರು ಮತ್ತು ಪೊಲೀಸ್ ಇಲಾಖೆ ಯಾಕಂದ್ರೆ ನಾವು ಇಷ್ಟು ಸಾವಿರ ಗಟ್ಲೆ ನಾವು ಸೇರಿದಂತ ನಮ್ಮ ಸಾರ್ವಜನಿಕರಿಗೆ ಅವರು ಒಂದು ಇದು ಬೇಕು ಅದಕ್ಕೋಸ್ಕರ ಅವ್ರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಏನಿದೆ ಒಂದು ಕಾರ್ಯಕ್ರಮ ಜಾತ್ರೆ ಕಾರ್ಯಕ್ರಮ ನಿಜವಾಗ್ಲೂ ಹೇಳ್ತಾ ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯ ನಮ್ಗೆ ಇವತ್ತು ನೀವೆಲ್ಲ ಆಶೀರ್ವಾದ ಕೊಟ್ಟರು ಆ ಸ್ವಾಗತನ ಕೊಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನಿಮ್ಮ ಋಣ ತೀರ್ಸೋದು ಅಂತ ಇವಾಗ ಗೊತ್ತಾಗ್ತಾ ಇದೆ ನಾನು ನಿಜವಾಗ್ ಹೇಳ್ತಾ ಇದ್ದೀನಿ ಒಂದು ಸಾಮಾನ್ಯವಾಗಿ ನಾನು ಬಂದ್ರೆ ನೀವು ಇಷ್ಟು ಮಾತ್ರ ಒಂದು ಒಂದು ಸ್ವಾಗತನ ಕೋರಿದ್ದೆ ಅಂದ್ರೆ ನಿಜವಾಗ್ಲೂ ನನ್ನ ಲೈನ್ ಇರೋವರೆಗೂ ಜೊತೆಲಿ ಯಾವಾಗ್ಲೂ ಇರ್ತೀನಿ ಅಂತೇಳಿ ಇವತ್ತು ಕೇಳಕ್ಕೆ ಇಷ್ಟಪಡ್ತೀನಿ ಸುಮ್ತವರು ಅಂತ ಹೇಳ್ತೀನಿ ಸುಮ್ತವರು ಅಂತ ಹೇಳ್ತೀನಿ ಯಾಕೆ ರಾಜಕೀಯ ಆಗಲಿ ಯಾವುದೇ ಒಂದು ಅಧಿಕಾರ ಆಗಲಿ ಇಲ್ಲಿ ಸ್ಟಾರ್ಟ್ ಆಗೋದು ಎಲ್ಲಿ ಪೂಜೆ ಮಾಡಿಕೊಂಡು ಅಂತ ಹೇಳಿದ್ರೆ ಡೆಲ್ಲಿವರೆಗೂ ಹೋಗೋದು ಇವತ್ತಿಗೆ ದೇವೇ ಎಲ್ಲಿ ಯಾವ ಒಂದು ರಾಜಕೀಯ ಕೂಡ ಬಂದಿರೋದು ಗೊತ್ತಿಲ್ಲ ನಿಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಕೂಡ ಪೂಜೆ ಮಾಡ್ಬೇಕ ಆ ದೇವರ ಪೂಜೆ ಮಾಡಿದಾಗ ಊರವಾರ ಕಲಿ ಬಿಟ್ಟು ಆವತ್ತಿ ಅಂದ್ಬಿಟ್ರು ನೀವು ಬೀರೋ ಅಲ್ಲಪ್ಪ ಅಂತ ಆತರ ಇಲ್ಲಿಂದ ಯಾವುದೇ ಒಂದು ಒಂದು ಕಾರ್ಯಕ್ರಮ ಆಗ್ಲಿ ಒಂದ್ ಇಲ್ಲದೆ ಇಲ್ಲಿಂದ ಜನರು ಇಲ್ಲಿಂದ ಆಶೀರ್ವಾದ ಮಾಡಿದ್ರೆ ನಿಜವಾಗ್ಲು ಗೊತ್ತು ನಾನು ಎಷ್ಟೇ ಎಲೆಕ್ಷನ್ ಎಷ್ಟೋ ಬಂದಿದ್ದೀನಿ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ ಎಲ್ಲರೂ ಕರೆಕ್ಟ್ ಆಗಿ ವಿನ್ ಅಂತ ಒಂದು ನಮ್ಮ ಎಬ್ಬರಿ ಗ್ರಾಮಸ್ಥರಿಗೆ ಆ ದೇವಿಯ ಗ್ರಾಮದ ಆಶೀರ್ವಾದ ಎಲ್ರೂ ಮೇಲೆ ಇರಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಬೆಳೆ ಆಗ್ಬೇಕು ರೈತರೆಲ್ಲ ಚೆನ್ನಾಗಿರ್ಬೇಕು ಆ ರೈತರ ನಾವ್ ಇರೋದು ரேட் அவரு அடக்கே நம்ம யுவ முக நம்ம நாயக்கோத்தின உதாரணம் நம்ம சந்திர நம்ம எம் எல் எத்த எம் எல்லை காங்கிரஸ் சர் எம் எல் வரைக்கும் சார் ஜன பார்த்தா யாரு கார் பண்ணுறது பண்ணல ಅಷ್ಟು ವಿಶ್ವಾಸದಿಂದ ಅಷ್ಟು ವಿಶ್ವಾಸದಿಂದ ಅಷ್ಟು ಸಾವಿರ ಸಾವಿರ ಏನೋ ಜನ ಬಂದಿದ್ದಾರೆ ಅಂದ್ರೆ ಅದು ವಿಶ್ವಾಸ ಒಂದು ವಿಶ್ವಾಸದಿಂದ ಬಂದು ಒಂದೇ ಯಾವುದೇ ಒಂದು ನಂಬಿಕೆ ಕೊಡೋಕೆ ಸರಿ ಅಂತ ಯಾವ್ತ ಸರಿ ನಾನು ನಾನು ಚಾಲೆಂಜ್ ಬಂದಿಲ್ಲ ನಾನು ಚಾಲೆಂಜ್ ಬಂದಿಲ್ಲ ಸೇವೆ ಮಾಡಕ್ ಬಂದಿದ್ದೀನಿ ನಾನು ರಾಜಕೀಯಕ್ಕೆ ಬಂದಿಲ್ಲ ನಾನು ರಾಜಕೀಯಕ್ಕೆ ಬಂದಿಲ್ಲ ನಾನು ಬರೋನು ಬಡವ ದೇವರು ಒಳ್ಳೆ ಮಾಡಿದ್ದಾರೆ ಸಹಾಯ ಮಾಡಬೇಕು ಬಡವರ ಕಷ್ಟ ಗೊತ್ತು ಇವಾಗ ಮಾಡ್ತಾ ಇದ್ದಾರೆ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ರಾಜಕೀಯ ಎಲ್ಲ ಯಾವತ್ತ ರಾಜಕೀಯ ಅಂತಲ್ಲ ಒಂದು ಸೇವೆ ಮಾಡಬೇಕು ಒಂದು ಆಸ್ಪತ್ರೆ ಪ್ರಾಬ್ಲಮ್ ಆಗಲಿ ಒಂದು ಮಕ್ಕಳ ಶಾಲೆ ಆಗಲಿ ಮತ್ತೆ ಯಾವ್ದೇ ಒಂದು ಇದಾಗ ನಾವು ಸಹಾಯ ಮಾಡ್ತಾ ಇದ್ರೆ ಒಳ್ಳೇದಾಗುತ್ತೆ ನಾನು ಒಂದು ಉದಾಹರಣೆಗೆ ಹೇಳ್ತಿದ್ವಿ ಒಂದು ಮಗುಗೆ ಹತ್ತು ಸಾವಿರ ರೂಪಾಯಿ ಆ ಟೈಮ್ ಅಲ್ಲಿ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ ನೀವು ಇಷ್ಟು ಸಾವಿರಾರು ನಾವು ಏನೋ ನಮ್ಮ ಸಾರು ಎಲ್ಲರೂ ಬಂದು ಇವತ್ತು ಎರಡ್ರಿಗೂ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ಒಂದು ಇರೋಕೊಳ್ಳೋಣ ಯಾಕಂದ್ರೆ ಇವತ್ತೊಂದು ದಿನ ನೀವು ಈ ತರ ಒಂದು ಹುಮ್ಮಸ್ಸಿಂದ ಇಂದ ಎಬ್ಬ್ರಿ ನೂರು ಹುಮ್ಮಸ್ ನಮಗ್ ಗೊತ್ತಂಗೆ ಎರಡು ಆ ಎಬ್ರಿರ್ತಾರೆ ಎಬ್ರಿ ಅದಕ್ಕೋಸ್ಕರ ಹೇಳ್ತಾರೆ ನಾನು ಅದಕ್ಕೆ ಹೇಳ್ತಾವೇನೆ ನಾನು ಏನು ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ

ಎಲ್ಲ ನಮ್ಮೂರು ಎಲ್ಲ ನಮ್ಮೂರು ಎಲ್ಲ ನಮ್ಮ ತಾಲೂಕು ನನ್ನ ತಾಲೂಕು ಅಂತ ಒಂದು ನಮ್ಮ ಕೈ ಇವತ್ತು ಹೇಳ್ತಾ ಇದ್ದೀನಿ ರೋಡ್ರಿ ಅಧ್ಯಕ್ಷ ಎರಡು ವರ್ಷ ಆಗಿದ್ದೀನಿ ರೋಡ್ರಿ ಅಧ್ಯಕ್ಷ ಎರಡು ಸಾವಿರ ಎರಡು ವರ್ಷ ಎರಡ್ ಸಾವಿರ ಆಗಿದ್ದೀನಿ ಅಲ್ಲಿ ಬರೋ ಸ್ಕೀಮ್ ಎಲ್ಲಾ ನಮ್ಮ ಸರ್ಕಾರಿ ಶಾಲೆಗಳಿಗೆ ಬಡವರಿಗೆ ಕೊಡ್ತಾ ಇರೋದು ಏನೋ ಅವ್ರ ರೂಪಾಯಿ ಕಷ್ಟಿಲ್ಲ ಇಲ್ಲ ಅಲ್ಲಿ ಫ್ರೀ ಆಗಿ ಬರೋದು ರೋಡ್ರಿ ಇನ್ನೂ ಫ್ರೀ ಆಗಿ ಬರೋದು ಯಾವತ್ತು ಟಿ ಡೆಸ್ಕ್ ಆಗ್ಲಿ ವಾಟರ್ ಫಿಲ್ಟರ್ ಆಗ್ಲಿ ಬುಕ್ಸ್ ಆಗ್ಲಿ ಸೈಕಲ್ ಆಗ್ಲಿ ಏನೇ ಬಂದನು ಫ್ರೀ ಆಗಿ ಕೊಡೋದು ಫ್ರೀ ಆಗಿ ಎತ್ಕೊಂಡ್ಬಂದ್ ಕೊಡೋದು ಯಾರು ದುಡ್ಡು ಹಾಕೋಸ್ತಾ ಕೊಡೋಷ್ಟು ಇಲ್ಲ ಇದು ಫ್ರೀ ಆಗಿ ಬರುವಂತ ಒಂದು ಐಟಮ್ ಎರಡು ವರ್ಷ ಹಾಕಿದ್ದಾರೆ ಅಧ್ಯಕ್ಷ ಮಾಡೋದು ನಾವು ಮಾಡಿದ ಸೇವೆ ಕೋಸ ಕೊಟ್ಟರು ಆ ತರ ನಾವು ಮಾಡಿದಕ್ಕೆ ಇವತ್ತು ತಾಲೂಕಿನಲ್ಲಿ ಆಶೀರ್ವಾದ ಮಾಡ್ತಾ ಇದಾರೆ ನಮ್ಮ ದೇವ ದೇವ ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರ್ಬೇಕು ಇವತ್ತು ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾರೆ ಅದೇ ತರ ಒಳ್ಳೆ ಕೆಲಸ ಮಾಡ್ಸಿಕೊಳ್ಳೋಣ ನಿಮ್ಮ ನಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಮಂಜುನಾಶೀರ್ವಾದಿಂದ ಅವ್ರು ಗೆದ್ದಿದ್ದಾರೆ ಇವತ್ತು ವಿಧಾನಸೌಧದಲ್ಲಿ ಕೂಡ ಗಲಾಟೆ ರೈತರ ಬಗ್ಗೆ ಇವತ್ತು ಹೋಗಿದ್ವಿ ಸರಿ ಹೋಗಿದ್ವಿ ಅಲ್ಲಿ ಅಸೆಂಬ್ಲಿಗೆ ಪಾರ್ಲಿಮೆಂಟ್ ಇದು ಅಸೆಂಬ್ಲಿ ಹೋದ ತಕ್ಷಣ ಗಡಿ ಭಾಗದಲ್ಲಿ ಘಾಟ ಮಾಡ್ತಾರೆ ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದದಿಂದ ಇದಾಗಿದೆ ಮುಂದಿನ ಎಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ಒಳ್ಳೆ ಒಳ್ಳೆ ಸೇವೆಗಳು ಮಾಡ್ಕೊಳ್ಳೋಣ ಇವತ್ತು ಒಂದು ರಾಜಕೀಯ ಅಂತಲ್ಲ ಇದು ಊರಿನ ಹಬ್ಬ ಇದು ಎಲ್ಲದಕ್ಕೂ ನಮ್ಮ ಊರಿನ ಎಲ್ಲರೂ ಎಲ್ಲಾ ಪಾರ್ಟಿಯವರು ಇರ್ತಾರೆ ಎಲ್ಲಾ ನಾವು ಜಾತಿ ಬೇರೆ ಬೇಡ ಯಾವುದೇ ಒಂದು ರಾಜಕೀಯ ಬೇಡದೆ ಇವತ್ತು ಹಬ್ಬನ ಮಾಡ್ತಾರೆ ಅದಕ್ಕೆ ನಾವು ಯಾವುದೇ ಒಂದು ರಾಜಕೀಯ ಇಲ್ದಿರ ಎಲ್ಲಾ ನಮ್ಮ ಮುಖಂಡರು ಎಲ್ಲ ಸೇರಿ ಎಲ್ಲಾ ನಾಯಕರು ಸೇರಿ ಇವತ್ತೆಲ್ಲರೂ ಬಂದು ಈ ಒಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಮಸ್ಕಾರ ನಿಮ್ಗೆಲ್ಲರ ನಿಮ್ಮೆಲ್ಲರ ಆಶೀರ್ವಾದಗಳಲ್ಲಿ ಸೇವೆ ಮಾಡಿ ಬಲ ಕೊಟ್ಟು ನಿಮ್ಮ ಜೊತೆ ಯಾವಾಗ ಜೊತೆ ಇರ್ತೀವಿ ನೀವು ಯಾವ್ದು ಆಗಲಿ ಒಂದು ಆಸ್ಪತ್ರೆ ಪ್ರಾಬ್ಲಮ್ ಒಂದು ಒಂದ್ ದೇವಸ್ಥಾನ ಇದಾಗಲಿ ಒಂದು ಬಡವರು ಇರೋಗ್ಲಿ ನಾನು ಎಲ್ಲ ಸಹಾಯ ಮಾಡ್ತೀನಿ ನಿಮ್ ಜೊತೆ ಇರ್ತೀನಿ ಅಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ತಾರೆ ಅವಶ್ಕಾರ ಕೊಟ್ಟು ಎಲ್ರೂ ನಮ್ ಅದೇ ರೀತಿ ನಮ್ಮ ಕಿರಣ್ ಆರ್ಕೆಸ್ಟ್ರಾ ಅವರು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ ನಡೆಸ್ತಿದಾರೆ ನೀವು ಸ್ವಲ್ಪ ಗಾಯಿಗಳು ಬಂದಿರ್ತೀರಿ ಹುಷಾರಾಗಿ ಹೋಗ್ರಿ ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮನ್ನು ನುಕೊಂಡು ಇರೋರು ಇಂತ ಅವರಿಗೆ ನಿಧಾನಕ್ಕೆ ಹೋಗಬೇಕು ಮತ್ತು ಪೊಲೀಸ್ ಅವರಿಗೆ ಒಂದು ಒಂದು ಅವರು ಎಷ್ಟ ಕೊಡ್ತಾರೆ ಸಹಕರಿಸ್ತಾ ಸಹಕರಿಸಾರೆ ಯಾಕಂದ್ರೆ ನನಗೆ ಗೊತ್ತೇ ಇಬ್ಬಿಗೆ ಇಲ್ಲಿ ಬಗ್ಗೆ ನಮ್ಮ ಯುವಕರ ಬಗ್ಗೆ ಗೊತ್ತು ಎಲ್ಲೋಡುಗು ಯಾವುದೇ ಒಂದು ಯುವಕನು ಯುವಕನ ಜೊತೆಗೆತ್ತೆ ಒಳ್ಳೇದ್ ಜೊತೆ ಇವತ್ತು ನಮ್ಮ ನಮ್ಮ ಎಲ್ಲ ನಾಯಕರಿಗೂ ಎಲ್ಲ ಮುಖಂಡರಿಗೂ ಮುಖ್ಯವಾಗಿ ನಮ್ಮ ಚನ್ನ ಏನು ಅದ್ ಕೋಪ ಅಂತೆ ಕೊಂಚ ಕೋಪ ಕನಿಷ್ಠ ಮುಂಚೋರು ಅದ ಅಂತ ಅಂತ ಮಂಚೂರೇ ನನ್ನ ಆಶೀರ್ವಾದ ఎవరన్నా కానీ ఆశ ఉంటే ఏమన్నా రైతులు నేను చెప్పి అందరూ వచ్చి ఈ ఒక కార్యక్రమం చే అందరూ వచ్చి ఒక ఇచ్చేసి ముఖ్యమైన మా మండి మాలకు మండి మాలకు వాళ్ళు కూడా వచ్చి నేను ఏమన్నా సాయం చేయాలో సేవ చేయాలంటే వాళ్ళు నేను కూడా ఉంటాను చెప్పి మా మండి వందర్లు కూడా వచ్చి మొత్తం దానికి చేస్తుంటారు నేరు కూడా రేపు పత్తి దిన వేయంత రైతుల్లో పద్ద దినం ఉంటాను నేను పొద్దున్న పత్తి రైతు రైతులు దేవుడు ప్రయత్నాలు ఒకనాడు నెల

ఇచ్చింద రైతులు ఆ రైతుల నుంచి ఎంత మార్కెట్ ఇంప్రూవ్మెంట్ అయింది ఇంకా ఇంకా ఇంప్రూవ్మెంట్ కావాలా రైతులు మంచిది కావాలని చెప్పి మేమంతా కష్టపడి వేసి ఇస్తున్నాము ప్రతి ఒక్కరికినా మీరందరూ సహాయం ఉంటేనే ఏ విషయక మీరు లీడు మీరందరూ లీడు మీరందరూ నైట్ నాకి మీరు మీరు నాయకులు నాకి నా చేస్తే నాకు ఆశీర్వాదం నాయక నాయకయ్యేది కదా నానిక మీరందరూ బాగుండాలి ఆ దేవంతింట్లో ఆశీర్వాదం అందరూ బాగుండాలని చెప్పి ఈ పదో నన్ను పిలిపించి నాలుగు మాటలు మాట్లాడే అవకాశం ఉన్న ఎవరికి నమస్కారం